ರೀ ಮನ್ಯಾಗ ಏನಿಲ್ಲ ರೀ, ಊಟ ಎಲ್ಲ ಏನು ಮಾಡ್ಬೇಕ್ರಿ? ಅವ್ವ ನಂಗಾರ ಆರಾಮಿಲ್ಲ ಜಯವ್ವ, ನಾ ಏನು ಮಾಡ್ಲಿ ಹೇಳ? ಆಕ್ಸಿಡೆಂಟ್ ಆಗಿಂದ್ರ ಕಾಲು ಹೇಳಕ್ ಆಗವಲ್ದು ಗೊತ್ತನ. ಹೌದು ಬಿಡ್ರಿ, ಡಾಕ್ಟ್ರ್ ಅಂದಾರ ಎರಡು ತಿಂಗಳು ಸುಧಾರಣೆ ಮಾಡ್ಕೊ ಅಂದಾರ. ಏನು ಮಾಡ್ಬೇಕು, ನಮ್ಮ ಮನ್ಯಾಗ ಅಡ್ಗಿನೂ ಮಾಡಕ್ ಆಗವಲ್ ನಂಗೆ. ಏನು ಮಾಡ್ಲವ್ವ, ನಂಗೆ ಗೊತ್ತಾಗವಲ್ದು. ನೀವೇನೂ ಅನ್ಕೊಳ್ಳಿಲ್ಲ ಅಂದ್ರೆ ನಾ ಕೆಲ್ಸಕ್ಕೆ ಹೋಗ್ಲೇನ್ರಿ? ಬ್ಯಾಡ ಬ್ಯಾಡವ್ವ, ನೀ ಆರಾಮಿರು, ಆರಾಮಿರ್ಬೇಕು ನಿಮ್ಮ ಮನ್ಯಾಗ. ನಿನ್ನ ಕೆಲ್ಸಕ್ಕೆ ಕಳ್ಸೋದು ನಂಗೆ ಸ್ವಲ್ಪ ಇಷ್ಟ ಇಲ್ಲ ನೋಡು. ಅಲ್ರಿ, ಮತ್ತೆ ಹೋಗ್ಲಿಕ್ಕಂತ ನಡೀತದಾನೆ. ಈಗ ಮಗ ಅದಾನ, ಮಗ ಹೊಟ್ಟೆ ಹಸಿದೈತಿ, ಅವ್ನ ಶಾಲೆ ಸ್ಕೂಲ್ ಫೀ ಕೊಡ್ಬೇಕು. ಆಗ್ತಾವನ್ರಿ ಹಂಗ? ಬುಕ್ ತಗೊಂಬಾ, ಪೆನ್ ತಗೊಂಬಾ ಅಂತ ಇರ್ತಾವಲ್ಲ ಖರ್ಚು. ಮನ್ಯಾಗ ಒಂದು ಸಕ್ರೆ ಇಲ್ಲ, ಚಾ ಪುಡಿ ಇಲ್ಲ, ಚಾರ ಹೆಂಗೆ ಮಾಡ್ಬೇಕು ನಾನು? ನಾನಾರ ನಾಲ್ಕು ಕಾಸು ಸಂಪಾದನೆ ಮಾಡಿನಂದ್ರ ಏನಾರ ಆಗ್ತಾವು, ಕೈಯಾಗ ಬಂದರ ಆಡರ ಆಡ್ತಾವಲ್ಲ ರೊಕ್ಕ. ನೋಡುವ, ಏನು ಮಾಡ್ತೀನಿ, ನಿನಗೆ ಆದ್ರಷ್ಟೇ ಹೋಗು. ನೀವೆಲ್ಲ ನೀ ಎಲ್ಲ ಅದು ಮಾಡಿ ನಿಂಗೆ ರೂಢ ಇಲ್ಲ. ಇರ್ಲಿ ಬಿಡ್ರಿ, ಏನು ಮಾಡೋಕ್ಕಾಗಂಗಿಲ್ಲ. ಹಿಂದೊಂದು ದಿನ ನಾನು ಇನ್ನೊಬ್ಬರ ಕಡೆ ಕೆಲಸ ಮಾಡಿಸ್ಕೊತಿದ್ನೆ, ಆದ್ರೆ ನಾನು ಹಣೆ ಬರ ನೋಡಿ ನಾನೇ ಕೆಲಸಕ್ಕೆ ಹೋಗೋದಾಗಿದೆ. ಹೌದು ಜಯವ್ವ, ನಿಂಗೆ ಕಳಿಸ್ಬಾರ್ದಂತ ನನಗೂ ಇತ್ತು. ಏನು ಮಾಡಲಿ, ಹಾಳಾದ ಕಾಲು ನೋವು ಹೇಳಕ್ಕಾಗವಲ್ದು. ಆಯ್ತಾಡ್ರಿ, ಎರಡು ತಿಂಗಳು ರೆಸ್ಟ್ ತಗೋರಿ. ರೆಸ್ಟ್ ತಗೊಂಡು ಆರಾಮ ಆತಂದ್ರೆ ಮಾತ್ರ ಹೋಗ್ರಿ, ಇಲ್ಲಾಂದ್ರೆ ಹೋಗ್ಬೇಡ್ರಿ. ಏನವ್ವ, ನಂಗೆ ಈಗ ಹೋಗ್ಬೇಕು ಅನ್ಸಿದ್ರು ಈ ಕಾಲು ಬಿಡವ ಬಿಡವಲ್ದ ಹಾಳಾದ. ಆಯ್ತು ಆಡ್ರಿ, ತಲೆ ಕೆಡಿಸ್ಕೋಬೇಡ್ರಿ. ನಾ ಕೆಲ್ಸಕ್ಕೆ ಹೋಗ್ತೀನಿ ನಾಳೆ ಅಂತ. ನಾ ಆಕಿನ ಇರೋವನ್ ಕೇಳ್ತೀನಿ ಯಾವ್ದಾರ ಕೆಲಸದವನ ಅಂತ. ಆಯ್ತಾಳ್ವೆ, ಆಯ್ತಾಳ್ರಿ, ನೀವು ಹುಷಾರ್ ತಂಗ ರೆಸ್ಟ್ ತಗೋರಿ. ಏ ಬಜ್ಜು, ನಿಮ್ಮ ಅಪ್ಪನ ಚಂದಾಗ ನೋಡ್ಕೊ ಏನ.
ಆಯ್ತಾ ಬೇವ, ಚಂದಂಗೆ ನೋಡ್ಕೊತೀನಿ. ನೀ ಹೆಂಗೆ ಕೆಲಸ ಮಾಡ್ತೀನಿ ಅಂತೀನಿ, ನಿನಗೆ ಮೊದಲ ಕೆಲಸ ಮಾಡಿ ಗೊತ್ತಿಲ್ಲ.
ಏನು ಮಾಡೋದು ಬಜ್ಜು, ಕೆಲಸ ಮಾಡಿ ಗೊತ್ತಿಲ್ಲ ಅಂತ ಮನ್ಯಾಗ ಕುಂದ್ರಾಕಾಗತ್ತ?
ಅದು ಕರೆನ ಬಿಡುವೇವ, ನಾನು ಎಲ್ಲರೂ ಹೋಗ್ತೀನಿ, ನನಗೂ ಎಲ್ಲರೂ ಕೆಲಸ ಹುಡುಕ್ ಕೊಡಲ್ಲ.
ನನಗೆ ಇನ್ನೊಬ್ರು ಕೆಲಸ ಕೊಡ್ಬೇಕಂತ ನಾನು, ನೀನು ನೋಡಿದ್ರೆ ನನಗೆ ಹುಡ್ಕೊಡಂತೀಯಲ್ಲೋ ನನ್ನ ಮಗನ. ಚಂದಂಗ ಶಾಲೆಗೆ ಹೋಗಿ ಹೋಬಾ, ನಿನ್ನ ಕಡೆ ಅಂತ ನಾ ಯಾಕೆ ಕೆಲಸ ಮಾಡಿಸ್ಕೋಬೇಕು ಹೇಳ? ಕಲಿಯುತ್ತಂದ ಕಲಿಯುತ್ತಮ್ಮ, ದುಡಿತಂದ ದುಡಿದಿದ್ದ ಇರುತ್ತ. ದುಡಿದು ಯಾವಾಗಲೂ ತಪ್ಪಂಗಿಲ್ಲ ನಮ್ಮಂತ ಬಡವರಿಗೆ.
ಹೌದು ಬಿಡ್ಬೇವ ನೀನು.
ಆಯ್ತಾತಮ್ಮ, ನೀನು ಕುಂತು ಹೋಮ್ವರ್ಕ್ ಮಾಡ್ತಾರೆ, ನಾನು ಸ್ವಲ್ಪ ಇರೋಕನ್ ಕಡೆ ಹೋಗಿ ಏನಾರು ಕೆಲಸ ಐತನ ಐತನ ಕೇಳ್ಕೊಂಡ್ ಬರ್ತೀನಿ.
ಆಯ್ತಾ ಬೇವ, ಹುಷಾರ್ದಂಗೆ ಹೋಗ್ಬಾ.
ಹಾಂ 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 ಓದ್ಕೋ ಏನಪ್ಪ ನನ್ನ ಮಗನ, ಓದ್ಕೋ. ರೀ, ಇರಾಕನ್ ಕಡೆ ಸ್ವಲ್ಪ ಕೇಳ ಬರ್ತೀನಿ ರೀ, ಏನಾರು ಕೆಲಸ ಅದಾವನ ಅಂತ. ಆಯ್ತಾ, ಕೇಳವ. ಹುಷಾರ್ದಂಗೆ ಏನಾರ ರೆಸ್ಟ್ ತಗೋರಿ, ಸ್ವಲ್ಪ ಮೊಕ್ಕೋರಿ. ಹ್ಞೂ, ಚಾ ತನಕರೆ.
ಹೇ ಇಲ್ಲಿ ನೋಡ, ಮಾಡ್ಬೇಕು. ನನ್ನ ಗಂಡ ಈಗ ಕಸ ಹುಡುಗಿದ್ನ, ಚಾ ಮಾಡ್ಬೇಕಿನ್, ಚಾ ಮಾಡಿ ಕುಡಿತೀವಿ.
ಹೌದು ಬಿಡ್ರಿ, ನಿಮ್ಮ ದೊಡ್ಡದು ಆಗ್ತಾವ ಮನಿ, ಕಸ ಹೊಡಿಬೇಕಲ್ಲ.
ಹ್ಞೂ ಬೇ, ಕಸ ಹುಡುಗ್ಲಾರ್ದ ಚಾ ಕುಡಿಯಂಗಿಲ್ಲ ನಾವು. ಯಾಕೆ ಮಾರಿ ಸಪ್ಪು ಮಾಡಿಯಲ್ಲ?
ಏನಿಲ್ರಿ, ನನ್ನ ಗಂಡು ಒಂದು ಸ್ವಲ್ಪ ಆರಾಮಿಲ್ಲ ಬರ್ರಿ. ಮತ್ತು ವಾಪಸ್ ನಾ ಎಲ್ಲಾರು ಕೆಲ್ಸಕ್ಕೆ ಹೋಗ್ಬೇಕಂತ ಮಾಡೀನಿ, ಯಾವ್ದಾರು ಕೆಲಸ ಸಿಗ್ತಾವನಂತ ಕೇಳಾಕತ್ತೀನಿ ನಿಮ್ಗೆ.
ಅಯ್ಯೋ, ನನಗರ ಯಾವ ಕೆಲಸ ಗೊತ್ತದವೋ ಯವ್ವ, ನನಗೂ ಕೆಲಸ ಗೊತ್ತಿಲ್ವೇ.
ಹೌದನ್ರಿ ಅಕ್ಕಾರ, ಅದ ಕೇಳಾಕ ಬಂದಿದ್ನಿ ರೀ.
ಏನು ಮಾಡಾಕತ್ತೀರಿ ಇರಾಕರ? ಚಾ ಆಗೈತನ? ಹೇ ಹೇ ಆಗೈತೆ ನೋಡಿ ಸುಜಾತ, ನಿಂದ? ಹ್ಞೂ ರಿಯಾಕರ, ಜಸ್ಟ್ ಮಾಡಿ ಬಂದೆ ನೋಡ್ರಿ. ಜಯಕರ, ನಿಮ್ದು ಚಾ ಆಗೈತಿಲ್ರಿ?
ಹ್ಞೂ ಹ್ಞೂ ಸುಜಾತ, ಆಗೇತಿ.
ಮತ್ತು ಏನು ಮಾಡಾಕತ್ತೀರಿ ಇಬ್ರು ಸೇರಿ?
ಏನಿಲ್ಲ ಸುಜಾತ, ಏನಾರು ಕೆಲಸ ಐತನ ಅಂತ ಕೇಳಾಕತ್ತಿದ್ನ್ಯಾ ಇರಮಜಿಗೆ.
ಕೆಲಸ ಬೇಕ್ರಿ? ಯಾವ ಥರ ಕೆಲಸ ಮಾಡ್ತೀರಿ ನೀವು?
ಏನಿಲ್ಲ ನೋಡವ್ವ, ಕಸ ಮುಸುರಿ ಬಾಂಡೆ ಇವೆಲ್ಲ ಮಾಡ್ತೀನಿ. ಒಟ್ಟು ಎಲ್ಲಾರ ಒಂದ್ ಕಡೆ ಕೆಲಸ ಸಿಕ್ಕರೆ ಸಾಕಾಗ್ಬಿಟ್ಟೈತೆ ನೋಡ್ತಂಗಿ.
ಕೆಲ್ಸಕ್ಕೆ ಹೋಗ್ತೀರನ? ನೀವು ಹೊಲಕ್ಕೆ ಏನಾರು ಹೋಗ್ತೀರೇನ್ರಿ?
ಹೊಲಕ್ಕ? ಹಾ, ಹೋಗ್ತೀನಿ ಆಡ್ರಿ, ನನಗೆ ಒಂದ್ಸಲ ಹೇಳ್ಕೊಟ್ರೆ ನಾ ಮಾಡ್ತೀನಿ.
ಹ್ಞೂ ಹ್ಞೂ ಹೇಳಿಡ್ತೀನಿ ಆಡ್ರಿ. ಅವರು ಎಲ್ಲ ಯಾರ್ರಿ ಅವ್ರು? ರೇಖಾ ಮತ್ತು ವಾಪಸ್ ಶಾರವ್ವ ಹೋಗ್ತಾರಲ್ರಿ ಹೊಲಕ್ಕೆ, ಅಲ್ಲಿ ಬೇಕಾದ್ರೆ ಹೋಗಾಕಂತ್ರ ನೀವು.
ಯವ್ವ, ಯಾವ್ದಾರ ಒಂದು ಕೆಲಸ ಕೊಟ್ಟು ಪುಣ್ಯ ಹಚ್ಕೋ ಯವ್ವ.
ಹಾಂ ಹಾಂ ಹಚ್ತೀನಿ ಹಚ್ತೀನಿ ಆಡ್ರಿ ಆಂಟಿ.
ಹಾಂ ಹಾಂ ಆಯ್ತಾಳವ, ಅವ್ರನ್ನ ಕೇಳ ಕೇಳಿ ನಂಗೆ ಫೋನ್ ಹಚ್ಚಿ ಏನು ಏನು ಅನ್ನೋದು.
ಆಯ್ತು ಆಡ್ರಿ ಜಯಕರ, ಹಚ್ತೀನಿ.
ಅಂಟೀರಿ, ನಾ ಬರ್ತೀನಿ ರೀ.
ಹಾಂ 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 ಹೋಬಾಯವ. ಏ ಹುಚ್ಚಿದಂಗದಿಯಲ್ಲ ನೀನು. ಯಾಕ್ರಿ ಆಂಟಿ ನನ್ಗೆ ಯಾಕೆ ಹುಚ್ಚಿದಂಗಾಗ್ತೀರಿ? ಅಲ್ಲ ಆಕಿಗೆ ಏನು ನೀಗುತ್ತ ಅಂತೇಳಿ ಆಕೆ ಹೊಲಕ್ಕೆ ಕೆಲಸ ಕಳ್ಸ. ಅಯ್ಯ ಪಾಪ ಕೆಲಸ ಮಾಡ್ತೀನಿ ಅನ್ನಾಗ್ತಾರಲ್ರಿ, ಕಳ್ಸುದ್ರಿ. ಅಯ್ಯ ಆಕಿನ ಕಡೆ ಕೆಲಸ ಆಗುತ್ತಂತ ತಿಳ್ಕೊಂಡೆ ನೀನು, ಮಬ್ಬದ ಆಕಿ ಹೆಣ್ಮಗಳ. ಅಯ್ಯ ಹಂಗ್ಯಾಕಂತೀರಿ ಬಿಡ್ರಿ, ಮಾಡ್ತಾರ ಅವರು. ಅಯ್ಯ ಆಕಿನ ಕೆ ನೋಡಿಲ್ಲ ನೀನು, ಏನು ಮಾಡ್ತಾ ಕೆಲಸ ನೋಡಿವಿ ನಾವು. ಹೋಗಿ ಬಿಡ್ರಿ, ನೋಡ್ತೀನಿ ಅವ್ರ ಕಡೆ ಕೇಳ್ತೀನಿ, ಕೆಲಸ ಐತಂದ್ರೆ ಮತ್ತೆ ಕಳಿಸ್ತೀನಿ. ಪಾಪ ಅವರು ಕಾ ಏನದು ಕಷ್ಟಪಟ್ಟು ಕೇಳಾಕ್ತಾರ, ಮತ್ತು ನಾ ಕೆಲಸ ಕೊಡ್ಲಿಕ್ಕೆ ನಂಗೆ ಸರಿ ಅನ್ಸಂಗಿಲ್ಲ ರೀ. ನಾ ಕೇಳಿ ಏನಾರ ಮಾಡ್ಕೊಂಡು ಹೋಗ್ಯವ, ನಾ ಹೇಳೇನಷ್ಟೇ. ಇಲ್ಲ ಆಡ್ರಿ ಇಲ್ಲ ಆಡ್ರಿ, ಕೊಡಿಸ್ತೀನಿ, ನೋಡ್ತೀನಿ ಏನು ಮಾಡ್ತಾರಂತ ಹೇಳಿ.
ಹೇಳ್ರಿ ಸುಜಾಕರ, ಹೇಳ್ ಕಳ್ಸಿದ್ರಂತಲ್ರಿ ನನ್ನ ಮಗ ಅಂದರಿ.
ಹ್ಞೂ ರೀ, ನಾ ಕೇಳಿದ್ನ ರೀ ಶಾರವಾಗ ರೇಖಾಗ, ಬಾ ನಾಳೆ ಕಳಸ್ ಅಂತ ಅಂದಾರ್ರಿ.
ಹ್ಞೂ ರೀ, ಪುಣ್ಯ ಪುಣ್ಯ ಕಟ್ಕೋರಿಪ್ಪ, ನಂಗೆ ಒಂದು ಕೆಲಸ ಕೊಡಿ.
ಏ ಹಂಗೇನಿಲ್ಲ ತಗೋರಿ. ಆದ್ರೆ ಏನು ಗೊತ್ತೇನ್ರಿ, ಮತ್ತು ಕೆಲಸ ಮಾಡ್ಬೇಕ್ರಿ, ಮತ್ತು ಕೆಲಸ ಮಾಡಿದ್ರೆ ಪಗಾರ ಪಗಾರ ಚಂದಂಗೆ ಕೊಡ್ ಚಲೋದಂಗೆ ಕೊಡ್ತಾರೆ ಅವ್ರು.
ಆಯ್ತು ಆಡ್ರಿ, ನಾ ಕಲ್ಕೋತೀನಿ ರೀ, ಕಲ್ಕೊಂಡು ಮಾಡ್ತೀನಿ. ಆಯ್ತು ಆಡ್ರಿ, ಮಾಡ್ಕೊಂಡು ಹೋಗ್ತೀನಿ ರೀ.
ಹಾಂ ಹಾಂ ಮಾಡ್ಕೊಂಡು ಹೋಗ್ರಿ ಅಕ್ಕಾರ. ಏ ಹೇಳೋದ ಮರ್ತು ನೋಡ್ರಿ, ನಾಳೆ ಹತ್ತು ಗಂಟೆ ಅನ್ನೋದ್ಲೆ ರೆಡಿ ಆಗಿರ್ರಿ.
ಹಾಂ ರೀ ಹಾಂ ರೀ ಅಕ್ಕಾರ, thanks ರೀ.
ಏ ಇರ್ಲ ತಗೋ ತಗೋರಿ. ಮತ್ತೊಂದ್ರಿ ಬುತ್ತಿ ನೀವೇನಾರ ಒಯ್ರಿ.
ಹೇಳ್ರಿ, ಏನೈತ್ರಿ? ಹಾಂ ಹಾಂ ಒಯ್ತೀನಿ ಆಡ್ರಿ.
ಮತ್ತು ಅವ್ರು ಇರವಕ ಅನ್ನಾಗ್ತೀರಿ, ಕೆಲಸ ಕೊಡಿಸ್ಬೇಡಕಿಗೆ ನೀಗಂಗಿಲ್ಲ ಹಂಗೆ ಹಿಂಗೆ ಅನ್ನಾಗ್ತೀರಿ ನೋಡ್ರಿ ಮತ್ತೆ.
ಹಂಗಂದ್ರೇನ್ರಿ?
ಹ್ಞೂ ರೀ, ಹಂಗಂದ್ರೆ ನೋಡ್ರಿ ಅವ್ರು ಎಂಥವ್ರದಾರ, ಅವ್ರು ಹೆಂಗೆ ಅದಾರ ಅಂತೀನಿ ನಾನು. ಅವ್ರ ಜೊತೆ ನೀವು ನಮ್ಮ ಆಂಟಿ ನಮ್ಮ ಆಂಟಿ ಅಂತ ಅಡ್ಡಾಡ್ತಿರಲ್ಲ, ಹಂಗೆ ಅಡ್ಡಾಡ್ರಿ ಬ್ಯಾಡ ಅನ್ನಂಗಿಲ್ಲ, ಅವ್ರ ಮ್ಯಾಗ ಡಿಪೆಂಡ್ ಆಗ್ಬೇಡ್ರಿ ಅಂತ.
ಹೌದು ಬಿಡ್ರಿ, ಎಲ್ಲ ಅವ್ರು ಅವ್ರು ಅಂತ ನಾ ಅಂತೀನಿ, ಅವರೆಲ್ಲ ಹಿಂಗೆ ಅಂತಾರ ನಂಗೆ ಗೊತ್ತಿದ್ದಿಲ್ಲ ಬಿಡ್ರಿ.
ಆಯ್ತು ಆಡ್ರಿ, ಅವ್ರದೆಲ್ಲ ಏನು ತಲೆ ಕೆಡ್ಸ್ಕೊಬೇಡ್ರಿ, ನಾ ಚಂದ ಕೆಲ್ಸಕ್ಕೆ ಹೋಗ್ರಿ.
ನೀನೇ ನೋಡವ್ವ, ನಂಗೆ ದೇವ್ರಂಗ ಬಂದಿದ್ದ ಕೆಲಸ ಕೊಡಿಸಿದಿ, ಪುಣ್ಯ ಕಟ್ಕೊಂಡಿಯವ್ವ. ದೇವ್ರ ನಿಂಗೆ ಚಲೋ ತಂಗಿಡ್ಲಿ.
ಅಯ್ಯ ಅಂಟಿರಿ, ಹಂಗೆಲ್ಲ ಅನ್ಬೇಡ್ರಿ, ನಾ ಏನು ದೊಡ್ಡ ಕೆಲಸ ಕೊಡ್ಸೀನಿ.
ಯವ್ವ, ನನ್ನ ಪಾಲಿಗೆ ಇದ ದೊಡ್ಡ ಕೆಲಸ ಆಗೈತವ್ವ, ಏನು ಓದಿಲ್ಲ ಬರ್ದಿಲ್ಲ, ಏನು ಇದ ದೊಡ್ಡ ಕೆಲಸ ಆಗೈತೆ ನನಗೆ.
ಆಯ್ತು ಆಡ್ರಿ, ಚಂದ ಮಾಡ್ಕೊಂಡು ಹೋಗ್ರಿ.
ನಾವ ಪುಣ್ಯ ಕಟ್ಕೊಯವ್ವ.
ಆಯ್ತು ಆಡ್ರಿ ಆಂಟಿ, ನಾಳೆ ಜಲ್ದಿ ಹೋಗ್ರಿ, ಬೇಜಾರು ಮಾಡ್ಕೋಬೇಡ್ರಿ, ಅಣ್ಣಾರ ಆರಾಮಾಗ್ತಾರ. ಹಾಂ ಬೇಜಾರು ಮಾಡಬೇಡ್ರಿ ನಾ.
ನಾವ್ ಒಬ್ರಿಗೆ ಪುಣ್ಯ ಮಾಡಿದ್ರ ನಮಗೆ ಪುಣ್ಯ ವಾಪಸ್ ಬರ್ತದಂದ್ರ ಈಕಿ ಸುಜಾವನ ಕಾರಣ ನೋಡ್ಯವ. ನಾ ಯಾವಾಗ ಯಾರಿಗೆ ಪುಣ್ಯ ಮಾಡಿನೋ ಗೊತ್ತಿಲ್ಲ, ಇವು ಈ ಹುಡುಗಿ ನನಗೆ ಮಾಡೈತ್ ಪಾಪ. ಯಾರಿಗೆ ನಾ ಒಳ್ಳೆಯವ್ರು ಒಳ್ಳೆಯವ್ರು ಅನ್ಕೊಂಡಿದ್ನಲ್ಲ, ಅವ್ರು ನನಗೆ ಯಪ್ಪ ಹಿತೈಷಿ ಆಗ್ಬಿಟ್ಟಾರ. ಈಗ ಏನು ಮಾಡಿ ನನ್ನ ಹಣೆ ಬರ್ನ ಅಷ್ಟಿತ್ತು.
ಜಯವ್ವ, ಮಾವಿನಕಾಯಿ ಬಂದ ತಗೋತೇನೆ?
ಹೇ ಬ್ಯಾಡ ಹೇಳ್ರಿ ಅಂತೀರಿ.
ಏ ಅರವತ್ತು ರೂಪಾಯಿ ಕಿಲೋ ನೋಡ, ಏನು ಅರವತ್ತು ರೂಪಾಯಿ ಇಲ್ಲ ನಿನ್ನ ಕಡೆ?
ಇಲ್ಲಿ ತಗೋರಿ ಅಕ್ಕರಿ, ನನ್ನ ಕಡೆ ಒಂದು ರೂಪಾಯಿನೂ ಇಲ್ಲ.
ಏನು ಕಂಜೂಸದ್ಯವ್ವ, ಏನು ಬಾಳೆ ಮಾಡ್ತೀಯ ಅಂತೀನಿ ನಾನು.
ಇಲ್ಲಿ ತಗೋರಿ ಅಕ್ಕರಿ, ನಾವು ದುಡಿಬೇಕಲ್ಲ, ದುಡ್ಡು ತಿನ್ಬೇಕ್ರಿ ನಾವು, ನಮಗೇನು ಪೆನ್ಷನ್ ಗಿನ್ಷನ್ ಬರಂಗಿಲ್ಲ ನಿಮ್ಮ ಗಂಡಂಗತೆ.
ಅಯ್ಯ ಏನು ಮಾತಾಡ್ತಿ, ದುಡಿಬೇಕು ನೀನು, ನಿಂಗೇನು ಕೈ ಕಾಲು ನೆಟ್ಟಗದಾವಿಲ್ಲ?
ಅದಕ್ಕೆ ದುಡಿಯಾಕ ಹೊಂಟೀನಿ ರೀ ಅಕ್ಕರ, ನೆಟ್ಟಗದ ಅಂತ ದುಡಿಯಾಕ ಹೊಂಟೀನಿ.
ಮತ್ತು ನಡಿ, ನನಗ್ಯಾಕೆ ದೊಡ್ಡ ದೊಡ್ಡ ಮಾತಾಡ್ದಿ?
ದೊಡ್ಡ ದೊಡ್ಡ ಮಾತಾಡಿಲ್ಲ ಬಿಡ್ರಿ, ನೀವೇನು ದೊಡ್ಡ ದೊಡ್ಡ ಮಾತಾಡಂತ ಯಾಕೆ ಅನ್ಕೋತೀರಿ?
ಅಯ್ಯ ಏನು ದೊಡ್ಡ ಕೆಲ್ಸಕ್ಕೈತಂದು ಭಾಳ ಮಾಡಾಕತ್ತಿ ಬಿಡ.
ಕೆಲಸ ಸಿಕ್ಕತ್ತ ನಾ ಯಾಕೆ ಮಾತಾಡ್ಲಿ ರೀ? ನೀವೇ ಮಾಯಂಗ ತಗೋತೀರ ಅಂತ ಕೇಳಿದ್ರೆ ನಾವು ಅಲ್ಲಿ ಅಂದ್ರೆ ಇದು ರೊಕ್ಕ ಇಲ್ಲ ಅಂತ ಕೇಳ್ತಾರೆ, ನಾ ಏನು ಹೇಳ್ಬೇಕ್ರಿ ಮತ್ತೆ?
ಅಯ್ಯ ತುಟ್ಟಿ ಆದ್ ಬಿಡವ ನಿನ್ನ ಕಡೆ ಮಾತೀಗ.
ಏನಾರ ಅನ್ಕೋರಿ, ನಂಗಂತೂ ಏನೂ ಗೊತ್ತಿಲ್ಲ, ನಂಗೇನು ಫರಕು ಬೀಳಂಗಿಲ್ಲ ಬಿಡ್ರಿ.
ನಿನ್ನ ಜೊತೆ ಮಾತಾಡ್ಕೊಂಡ ಸುಮ್ಮ ಮನೆಗೆ ಹೋಗು.
ಯಾರ್ಯಾರು ಹೆಂಗದ ಅಂತ ನೋಡ್ಕೊಂಬಿಟ್ಟಿನಿ ಬಿಡ್ರಿ ಅಕ್ಕರ್ನ.
ನೀವ ಅನ್ರಿ ಜಯಕರಿ?
ಹೌದ್ರಿ? ಹಾಂ, ನನ್ನ ಹೆಸರು ರೇಖಾ ಅಂತ್ರಿ. ಇಲ್ಲಿ ಕೆದಾಳಲ್ರಿ, ಹಾಂ, ಈಕಿನ ಹೆಸರು ಶಾರವ್ ಅಂತ ನೋಡ್ರಿ.
ಹಾಂ ರೀ, ನನ್ನ ಹೆಸರು ಶಾರವ್ವ ರೀ. ಹ್ಞೂ ರೀ, ಹ್ಞೂ ರೀ. ಯಾರ ಸುಜಾತ ಹೇಳ್ರಿ. ಜಲ್ದಿ ಬಂದು ಕುಂತ್ಬಿಟ್ರೇನ ರೀ? ಹೌದ್ರಿ, ನಿನ್ನೆ ಅಂದಿದ್ರಿ ನನಗೆ ಇಲ್ಲಿ ಗಮಿ ಕಡೆ ಬಾ ಅಂತಂದ್ರೆ ಅದಕ್ಕೆ ಇಲ್ಲಿ ಬಂದಿದ್ನೆ ರೀ.
ಹೌದ್ರಿ, ಹತ್ತು ಅನ್ನತ್ಲೇ ಇರ್ರಿ, ಜಲ್ದಿ ಏನು ಬರಬೇಡ್ರಿ.
ಹಾ, ಸುಮ್ಮ ಯಾಕೆ ಸುಸ್ತು ಮಾಡ್ಕೊಂಡ್ ಬರ್ತೀರಿ? ಹತ್ತು ಗಂಟೆ ಬರ್ರಿ, ಎಲ್ಲ ಮನೇನ ಕೆಲಸ ಮಾಡಿ. ಹೇ ಆಯ್ತು ಆಯ್ರಿ, ಹಂಗೆ ಮಾಡ್ತೀನಿ ರೀ. ಜಲ್ದಿ ಇಲ್ಲ ರೀ, ಈಗ ಬಂದಿದ್ನೆ ರೀ.
ಹೋಗುನ್ರಿ ಕೆಲ್ಸಕ್ಕ.
ಆಯ್ತು ಆಯ್ತು ರೀ.
ಇಲ್ಲೇ ಕೆಲಸ ಮಾಡೋದು ನೋಡ್ರಿ. ಇವೆಲ್ಲ ಏನಾರು ಕಳಿ ಇರ್ತಾವಲ್ರಿ, ಕಿತ್ತು ಒಗದ್ ಬಿಡ್ರಿ.
ಅವ್ರಿ ರೀ, ನಮ್ಗೆ ಅದು ಯಾವ ಕಡೆ ಅಂತ ಗೊತ್ತಿಲ್ರಿ, ನಂಗೆ ಸ್ವಲ್ಪ ತೋರಿಸ್ರಿ.
ಹೌದನ್ರಿ, ತೋರಿಸ್ತೀನಿ. ಇಲ್ಲಿ ಕಾಣಾಕತ್ತಾವಲ್ರಿ, ಇವು ಬ್ಯಾಡಾಗಿ ಸಸಿ ಇರ್ತಾವ್ರ ಅಂತ ಕಿತ್ತು ಒಗದ್ ಬಿಡುದ್ರಿ.
ಹಾಂ ಹಾಂ ಗೊತ್ತಾತಾಳ್ರಿ, ಅವಷ್ಟ ಇಲ್ರಿ? ಹಾಂ, ಗೊತ್ತಾತು.
ಏನ್ ರೇಖಾ, ಹೊಸ್ತಾ ಬಂದಾರ ಅವ್ರ?
ಹ್ಞೂ ರೀ, ಹ್ಞೂ ರೀ ಸಾಹೇಬ್ರ, ಹೊಸ್ತಾ ಬಂದಾರೆ. ನಿನ್ನೆ ಹೇಳಿದ್ನಲ್ರಿ ನಿಮಗೆ, ಒಬ್ರು ಬರಾಕ್ತಾರಂತ ಅವ್ರ ರೀ.
ಆ ನಮಸ್ತೆ ರೀ ಸಾಹೇಬ್ರ.
ಸುಮ್ಮ ಹರಟೆ ಹೊಡ್ಕೊಂಡು ಕುಂದ್ರದಲ್ಲ, ಕೆಲಸನ ಮಾಡ್ಬೇಕಲ್ಲ.
ಆಯ್ತು ಸಾಹೇಬ್ರ, ಮಾಡ್ತೀವಿ.
ಆಯ್ತು ಆಯ್ತಮ್ಮ, ಕೆಲಸ ಹಚ್ಕೋರಿ.
ಹಾಂ ರೀ ಸಾಹೇಬ್ರ, ಒಂದು ಸ್ವಲ್ಪ ಕುಂದರಿ, ರೆಸ್ಟ್ ತಗೋರಿ. ಆಯ್ತು ಆಯ್ರಿ, ಇದೇನು ದೊಡ್ಡದಲ್ಲ ಆಡ್ರಿ, ಮಾಡಾಕತ್ರ ಕೆಲಸ. ಹೌದ್ರಿ, ಮೊದ್ಲೇ ಕಲ ರೀ, ನಂಗೂ ಗೊತ್ತಿಲ್ರಿ.
ಏ ಆಮೇಲೆ ಕಲ್ಕೋತ್ರಿ ಬಿಡ್ರಿ ನೀವು. ಆಯ್ತಾ, ಹೋಗುಂಬ, ಮತ್ತೆ ಬೈತಾರ ಅವ್ರು ಸಾಹೇಬ್ರು ನೋಡಿದ್ರೆ.
ಹಾಂ ರೀ, ಬರ್ರಿ ಹೋಗುಣ.
ಕೆಲಸ ಎಲ್ಲ ಆತ್ರಿ?
ಹ್ಞೂ ಸಾಹೇಬ್ರ, ಆಗೈತೆ ನೋಡ್ರಿ.
ಆಯ್ತಾಯ್ತು. ಹಾಂ, ರೊಕ್ಕ ನಾ ಕೊಡ್ತೀನಿ ತಗೋರಿ.
ಆಯ್ತು ಆಯ್ತು ಸಾಹೇಬ್ರ, ಈ ಕೊಟ್ರೆ ಚಲೋ ಆಗ್ತಿತ್ತು.
ಹೌದಾವೇ? ಸರಿ ಸರಿ, ಕೊಡ್ತೀನಿ.
ಆಯ್ತು ಆಯ್ತು, ನೀವು ಮನೆ ಕಡೆ ನಡ್ರಿ, ಇನ್ನ ನಾಳೆ ಬರ್ರಿ.
ಅಯ್ಯೋ, ದುಡ್ಯಾಕತ್ರ ಏನು ಆಗಂಗಿಲ್ಲ ಬಿಡ್ರಿ, ದುಡ್ಯಾಕತ್ರ ದುಡಿಬೇಕು ಅನ್ಸುತ್ತೆ ತಗೋರಿ.
ಹೌದ್ರಿ ಅಕ್ಕಾರ, ನಾನು ಬಂದು ಒಂದು ತಿಂಗಳು ಆಗುವಂತ್ರಿ. ನನಗೂ ಮನಿದ ಏನೋ ಕೆಲ್ಸ, ನನಗೂ ಏನೋ ತಿನ್ಬೇಕಂತಂದು ರೊಕ್ಕ ಕೊಟ್ಟು ತಿನ್ನುವಷ್ಟು ಶಕ್ತಿ ಬಂದೈತೆ ನೋಡ್ರಿ. ಅಯ್ಯೋ, ನಮ್ ನಮ್ದು ಹಣೆ ಬರ ಅಂತ ಅನ್ಕೋಬಾರ್ದ್ರಿ, ದುಡಿಬೇಕ ತಿನ್ಬೇಕಷ್ಟೇ ರೀ.
ನೋಡ್ರಿ, ನಾನು ಸಣ್ಣ ವಯಸ್ಸು ಮತ್ತು ನಾನು ಬಂದು ದುಡಿಯನ್ ತಿನ್ನಾಕ್ತಿಲ್ಲ ರೀ.
ಹೌದು ಬಿಡ್ಬೇವ್ವ, ನನ್ಕಿಂತ ನಿಮ್ಮ ಕಷ್ಟನ ನಂಗೆ ನೋವು ತರ್ತಾವ, ಏನು ಮಾಡ್ಬೇಕು ಹೇಳಿ?
ಏನು ಮಾಡ್ತೀರಿ ಅಂಟಿರಿ, ನಂದು ಗಂಡ, ನಾನು ಸಣ್ಣಕ್ಕಿದ್ದಾಗ ಮದುವೆ ಆಗಿನಿ, ನಂದು ಗಂಡ ಸತ್ತಾನ, ಏನು ಮಾಡಬೇಕು? ಹೊಲಕ್ಕೆ ಬಂದು ದುಡಿದಾಗೈತೆ ನೋಡಿ ನಂದು. ಮಕ್ಕಳಿಲ್ಲ, ಏನು ಮಾಡೋದು? ನನ್ನ ಜೀವನ ನಾನು ನೋಡ್ಕೋಬೇಕಲ್ಲ. ಆದರೂ ಆರಾಮದೀನಿ ನೋಡ್ರಿ ನಾನು. ಇನ್ನೊಬ್ಬರ ಬಗ್ಗೆ ಆಡ್ಕೋದಂದ್ರೂ ಬಿಟ್ಬಿಟ್ಟಿನಿ.
ಹೌದು ಬಿಡ್ವೆ, ನೀನು ಬಾಬು ಕಷ್ಟನ ಪಟ್ಟಿ. ಹೌದ್ರಿಪ್ಪ, ಆಯ್ತಾಳ್ರಿ, ಹುಷಾರ್ದಂಗೆ ಹೋಗ್ಬರ್ರಿ. ಹ್ಞೂ ಹ್ಞೂ ನಾಳೆ ಬಾ ಏನ? ಆಯ್ತಾಳ್ರಿ ಅಕ್ಕ, ನಾಳೆ ಬರ್ತೀನಿ.
ಬಾಯ್ ಆಂಟಿ.
ಅರಿ ಹುಷಾರಾದ್ರಿ, ಆರಾಮಾಗಿ ನೋಡಿ ಜಯವ್ವ. ನಂಗಂತೂ ಖುಷಿ ಆಗ್ಬಿಟ್ಟೈತೆ ನೋಡ್ರಿ ನೀವು ಆರಾಮಿರೋದು. ಅದು ನೀ ಹೆಂಗೆ ಸಂಭಾಳ್ಸ್ಕೊಂಡು ಹೋಗ್ತೇ ಅನ್ಕೊಂಡಿದ್ನೇವ, ಚಂದ ನೋಡ್ಕೊಂಡು ಹೋದಿ ನೋಡಿ, ನಂಗೆ ಆರಾಮದಿ ನೋಡಿ. ಇನ್ಮ್ಯಾಗ ಕೆಲ್ಸಕ್ಕೆ ಹೋಗ್ಬೇಡ ನೀನು. ಹಂಗ್ಯಾಕಂತಾರೆ, ಇಬ್ರು ಕೂಡ ಕೆಲ್ಸಕ್ಕೆ ಹೋಗೋಣ, ಇಬ್ರು ಕೂಡ ಕೆಲ್ಸಕ್ಕೆ ಹೋಗಿ ದುಡಿನಂತ, ದುಡಿದು ಆರಾಮ ರೊಕ್ಕ ಗಳಿಸೋನು. ನಮ್ಮ ಕಡೆ ಎಷ್ಟು ಶಕ್ತಿ ಐತೆ ಅಷ್ಟು ದುಡಿನು, ಆಮೇಲೆ ಇದ್ದಿದ್ದ ಆರಾಮಿರೋದು. ಅಯ್ಯೋ ಬ್ಯಾಡವ್ವ, ನೀನು ಕಷ್ಟ ಕೊಡ ನಂಗೆ ಇಷ್ಟೇ ಬ್ಯಾಡವ್ವ, ಏನಾದ್ರು ದುಡಿಯಾಕ ಹೋಗೋದು ಬ್ಯಾಡ ನೀ, ನಿನ್ನ ಇಷ್ಟ ನೋಡವ್ವ. ಆಯ್ತಾಯ್ತು ಮಕ್ಕೋರಿ, ಚಿಕನ್ ತೊಗೊಂಬರ್ತೀನಿ, ಚಿಕನ್ ಸಾರು ಮಾಡು ನಂಗೆ.
ಕೇಹೂ ಚಿಕನ್ ಸಾರಿ ಇವತ್ತು.
ಆಹಾ, ನನ್ನ ಮಗ ತಿನ್ಲಾರ್ದ ಭಾಳ ದಿನ ಆಗಿತ್ತು, ಅದು ಖುಷಿ ಆಗ್ಬಿಟ್ಟ ಅಂತ ತೊಗೊಂಬರ್ತೀನಿ ಮಗ ತಿನ್ನಾಕಂತ.
ಏನ್ರಿ ಅಕ್ಕಾರ, ಕೆಲಸ ಹೆಂಗೈತಿ?
ಅಯ್ಯೋ ಅಣ್ಣ ಆರಾಮಾಗೇನಾ ರೀ? ಅದು ಖುಷಿ ಆಡ್ರಿ ನಮ್ಗೆ.
ಚಲೋ ಆತ್ ನೋಡವ್ವ, ಅವ್ರು ಶಾರವ್ವ ರೇಖಾ ಇಬ್ರು ಚಲೋ ಅದಾರ, ಹಚ್ಕೊಂಡು ಕೆಲಸ ಮಾಡ್ತಾರೆ. ನನಗೆ ಏನೂ ಗೊತ್ತಿದ್ದಿಲ್ಲ, ಎಲ್ಲ ಹೇಳ್ಕೊಟ್ಟಾರೆ ಈಗ ಹೆಂಗೆ ಏನು ಕೆಲಸ ಮಾಡ್ಬೇಕಂತ ಹೇಳಿ.
ಅಷ್ಟೇ ರೀ, ಮಾಡ್ಬೇಕಷ್ಟೇ. ಮಾಡಂಗೆ ಆಗಂಗಿಲ್ಲ ಅಂತಂದ್ರೆ ಆಗಂಗಿಲ್ಲ ರೀ ಅದು. ನಾವು ಮಾಡ್ತೀವಿ, ಏನೋ ಬಂದ್ರು ಮಾಡ್ತೀವಿ ಅಂತಂದ್ರೆ ಆಗತ್ತೆ ರೀ. ಆಯ್ತು ಆಯ್ತು ರೀ, ನಾ ಆಮೇಲೆ ಹಚ್ತೀನಿ ರೀ. ನನ್ನ ಮಗಳು ಸಾಲಿಂದ ಕರ್ಕೊಂಬರ್ಬೇಕು ರೀ.
ಆಯ್ತು ಆಯ್ತು ಯವ್ವ, ಕರ್ಕೊಂಬ.
ಏನು ಜಯವ್ವ ಈ ಕಡೆ ಹೊಂಟಿ?
ಏನಿಲ್ರಿ ಅಕ್ಕಾರ, ನನ್ನ ಮಗಗ ಚಿಕನ್ ಮಾಡ್ಬೇಕಂತ್ರಿ, ಅದಕ್ಕೆ ಒಂದು ಹಿಡ್ಕೊ ಚಿಕನ್ ತೊಗೊಂಬರ್ತೀನಿ ರೀ.
ಮೂರು ಬಂದಿದ್ರೆ ದೀಡ್ ಚಿಕನ?
ಹ್ಞೂ ರೀ, ಏನು ಮಾಡೋದು, ತಿಂದು ಒಂದಿನ ಹೋಗುದ್ರಿ.
ಅಲ್ಲ, ಒಂದು ಕಾಲ್ದಾಗ ಒಂದು ಪಾವು ಕಿಲೋ ಚಿಕನ್ ತರಕ್ಕೆ ರೊಕ್ಕ ಇದ್ದಿದ್ದಿಲ್ಲ, ಈಗ ಏನಂದ್ರೆ ಒಂದು.
ಅಯ್ಯ, ಒಂದಿಷ್ಟು ಅನ್ಕೊಂಡಿದ್ರಿ, ಈಗಿನ ಕಡೆ ಏನು ನಿಗುತ್ತ ಏನು ನಿಗುತ್ತ ಅಂತೇಳಿ ಮಾಡಿ ತೋರ್ಸಿನ್ ಬಿಡ್ರಿ ನಾನು ರೀ. ಯಾರನ್ನ ಮನ್ಸು ಅವ್ರದ್ದು ನೋಡಿ ಅಳತೆ ಮಾಡಬಾರ್ದ್ರಿ. ಅವ್ರದ್ದು ಆಕಾರ ಅವ್ರದ್ದು ಅಪ್ಪ ಅಂದ್ರೆ ಅವ್ರು ಮಾಡೋಕ್ಕಾಗಂಗಿಲ್ಲ ಅನ್ಬಾರ್ದ್ರಿ.
ಯಾರಿಗನಾಗತ್ತೆ ನೀ?
ಮಂದಿರಿ ಇಂಥ ಮಾತಾಡ್ತಾರಲ್ಲ, ಮಂದಿಗೆ ಅನ್ನಾಗ್ತೀನಿ ಬಿಡ್ರಿ, ನೀವು ಯಾಕೆ ಹಚ್ಕೋತೀರಿ ಬಿಡ್ರಿ.
ನನ್ನ ಗಂಡಗೆ ಮಾಡಾಕ.
ಆಯ್ತು ಆಯ್ತು ಅಕ್ಕಾರ, ಬರ್ತೀನಿ.
ಅಲ್ಲ, ಒಂದು ಕಾಲ್ದಾಗ ಅರವತ್ತು ರೂಪಾಯಿ ಕೊಟ್ಟು ಮಾವಿನ ತೊಗೊಳಕ್ಕೆ ಬರವಲ್ದು ಈಕಿಗೆ, ನಾಲ್ಕು ಐದುನೂರು ರೂಪಾಯಿ ಕೊಟ್ಟು ಚಿಕನ್ ತರಕ್ಕೆ ಹೋಗಲ್ಲ ಅಂದ್ರೆ ಎಷ್ಟೊಂದು ದುಡ್ದಿರ್ಬೇಕು ಈಕಿ. ನಾ ಈಗ ದುಡಿಯಂಗೇ ಇಲ್ಲ ಅನ್ಕೊಂಡಿದ್ನೆ. ಹೆಂಗೈತಿ ಇವ್ರ ಜೀವನ, ಹೆಂಗೆ ಮಾಡ್ತಾರೆ ಅಂತ ನೋಡ್ಕೋಬೇಕಂತ ಅನ್ಕೊಂಡಿದ್ನೆ. ಆದರೂ ದುಡಿದು ಬೇಡ ಹೆಣ್ಮಗಳು. ನಾವು ಬಡವರಾದಿ, ಅಷ್ಟಕ್ಕೊಂದು ರೊಕ್ಕ ತಂದು ನಾವೇ ಚಿಕನ್ ಮಾಡೋದು ಯಾವಾಗ ಮಾಡ್ತೀವಿ ಯಾರಿಗೂ ಗೊತ್ತು. ಒಂದು ಕಿಲೋ ತಂದ್ರೆ ನನ್ನ ಗಂಡ ಬೈತಾನ, ಅರ್ಧ ಕಿಲೋ ತೊಗೊಂಬರ್ತಾನೆ. ನಾವು ನಾಲ್ಕು ಜನ ಇದ್ರೆ ಮೂರು ಜನಕ್ಕೆ ಒಂದೂವರೆ ಕೆ ಜಿ ಚಿಕನ್ ತಂದು ತಿಂತಾರಂದ್ರೆ ಭಾರಿ ಬಂದೈತೆ ಬಿಡಿ ಇವ್ರದ್ದು.
ನೀವು ಯಾರಿಗಾದ್ರೂ ಏನಾದರೂ ಅನ್ಬೇಕಂತಂದ್ರೆ ಅದು ಇನ್ನೊಬ್ರಿಗೆ ನೋವು ಆಗಬಾರ್ದು. ಅದನ್ನ ಇನ್ನೊಬ್ರಿಗೆ ಕೆಲಸ ಮಾಡೋಷ್ಟು ಹುಮ್ಮಸ್ ಆಗ್ಬೇಕು ಹೊರತು ಇವ್ರು ನಂಗೆ ಹಿಂಗೆ ಅಂದ್ರಲ್ಲ ಅನ್ನೋದು ಅವ್ರ ಕೊರಗಿರ್ಬಾರ್ದು. ನೋಡ್ರಿ, ಯಾರಾದರೂ ಏನಾದರೂ ಅವ್ರ ಆಕಾರ ನೋಡಿ ಅವ್ರ ಶಕ್ತಿ ಐತೆ ಅನ್ಬಾರ್ದು. ಯಾಕಂದ್ರೆ ಹಳ್ಳಿ ಹುಡುಗರಿಗೂ ಶಕ್ತಿ ಇರ್ತೈತಿ, ಪ್ಯಾಟೆ ಹುಡುಗರು ಶಕ್ತಿ ಇರ್ತೈತಿ. ಅಯ್ಯೋ, ಅವ್ರ ಪ್ಯಾಟೆ ಹುಡುಗರು ಅದು ತಿಂತಾರ ಇದು ತಿಂತಾರ, ಅವ್ರಿಗೆ ಶಕ್ತಿ ಇರುತ್ತಾ, ಹಳ್ಳಿ ಹುಡುಗರು ಇರಂಗಿಲ್ಲ ಅನ್ಬೇಡ್ರಿ. ಇಬ್ಬರಿಗೂ ಇರುತ್ತೆ. ಈ ಕಡೆ ಹಳ್ಳಿ ಹುಡುಗರು ಅಷ್ಟೇ ಇರುತ್ತಂತ ಅನ್ನಂಗಿಲ್ಲ ನಾನು, ಇಬ್ಬರಿಗೂ ಇರುತ್ತಂತ ಹೇಳಾಕ್ತೀನಿ. ಬರ್ತೀನಿ ರೀ ನಾನು, ಚಿಕನ್ ತೊಗೊಂಬರೋಕಿಲ್ಲ, ನನ್ನ ಗಂಡ ಬೈತಾನೆ.